Bagalkot Lok Sabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ರಣತಂತ್ರವನ್ನು ಹೆಣೆದಿದೆ. ಬಾಗಲಕೋಟೆಯಲ್ಲಿ ಹೆಚ್ಚಾಗಿದೆ ಜಾತಿ ಮತ ಗೆಲುವಿನ ಲೆಕ್ಕಾಚಾರ. ಗೆಲುವಿನ ಆತ್ಮವಿಶ್ವಾಸದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತಾ ಪಾಟೀಲ್ ಈಗ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ನೋಡಿ, ಜಾತಿ ಲೆಕ್ಕಾಚಾರ ಬಹಳ ಇಂಪಾರ್ಟೆಂಟ್ ಇಲ್ಲಿ. ಕುರುಬ ಪಂಚಮಸಾಲಿ ಸಮುದಾಯದ ಮತಗಳತ್ತ ಕೈ ನಾಯಕರು ಚಿತ್ತ ಹರಿಸಿದ್ದಾರೆ. ಕುರುಬ ನಾಯಕ ಕೆಎಸ್ ಈಶ್ವರಪ್ಪನವ್ರನ್ನ ಕಡೆಗಣಿಸಿರುವಂತಹ ಕೇಸರಿ ಪಾಳಯ ಕ್ಷೇತ್ರದಲ್ಲಿ ಕುರುಬ ಸಮುದಾಯದ ಓಲೈಕೆಗೆ ಕೈಪಡೆಗ ಮುಂದಾಗಿದೆ. ಶಿವಾನಂದ ಪಾಟೀಲ್, RB Timmapur ತಂತ್ರಕ್ಕೆ ಈಗ ಬಿಜೆಪಿ ಮಂಕಾಗಿದೆ.
ಸಂಯುಕ್ತ ಪಾಟೀಲ, ಸಂಯುಕ್ತ ಪಾಟೀಲರು ನಿಮ್ಮಗಳ ಹೊರತಿಲ್ಲ, ನಿಮ್ಮ ಹೊರತಿಲ್ಲ. ಅಕ್ಕ ಸಂಯುಕ್ತ ಪಾಟೀಲ, ಸಂಯುಕ್ತ
ಸ್ವಲ್ಪ ಕೈ ಎತ್ತಿ ಬಿಡ್ರಿ ಎಲ್ಲಾರು.
Anand sir, Anand sir, Anand sir, Anand sir, Anand sir.
ಸ್ವಲ್ಪ ಕೈ ಎತ್ತಿ ಬಿಡ್ರಿ ಎಲ್ಲಾರು.
Anand sir, Anand sir, Anand sir, Anand sir, Anand sir.
ಸ್ವಲ್ಪ ಕೈ ಎತ್ತಿ ಬಿಡ್ರಿ ಎಲ್ಲಾರು.
Anand sir, Anand sir, Anand sir, Anand sir, Anand sir.
Yes, sir. Thank you.